ಒದರಲ್ಲೇ ಒದರ, ಒಂದಿಟ್ಟು ಕೈಪಲ್ಯ ಅಂತ ಹೇಳಿ ಒದರ.
ನೀ ಎದಕ್ಕೆ ಬಂದಿ ನನ್ನ ಹಿಂದಿಂದ? ನೀ ಒದರಲ್ಲ, ಒಂದಿಟ್ಟು ಒದರಿದ್ರೆ ಏನಾರ ಆಗ್ತದೇನ? ಒದ್ರ ಒದ್ರ ನೀನ.
ಏನ ನಾ ಒದರ್ಬೇಕಾ?
ಇಲ್ಲ, ನಿಮ್ಮಪ್ಪ ಬಂದು ಒದರ್ತಾನ. ಬಾರಿ ಅದೆಯಲ್ಲ, ಇಟ್ಟೋ ತನಕ ಕೂತ್ ಮಾರಾಗ ನಾಯಿ ಒದರ್ದಂಗೆ ಒದ್ರ ಗಂಟ್ಲ ಎಲ್ಲ ಹರ್ಕೊಂಡಿನಿ. ಚಂದ ಕೂತ್ ರೊಕ್ಕ ಎಣಸ್ಕೊಂಡು ಒದ್ರ ಒದ್ರ, ಏನಾಗಲ್ಲ ಒಂದಿಟ್ಟು ಒದ್ರ.
ಏ, ನಿನ್ನೆ ನಾ ಈ ಓಣ್ಯಾಗ ಮಾರಕ್ ಬಂದಿದ್ದೆ, ಒಬ್ರು ತೊಗೊಂಡಿಲ್ಲ.
ಇವತ್ತು ಹೆಂಗೆ ತೋತಾರ ನೋಡ ನೋಡ ಬಾ ನೀನು.
ನಿನ್ನಂತಕಿ ಮಾರಾಕತಿಯಲ್ಲ, ಅದಕ್ಕೆ ತಗೋತಾರ, ತಗೊಳಾರ್ದ ಏನು ಮಾಡ್ತಾರ?
ಏ, ನೀ ಭಾಳ ಮಾತಾಡಕತ್ತಿ ನೋಡ, ಒಂದಿಟ್ಟು ಒದರ ಒಂದಿಟ್ಟು ಒದರ, ಏನಾಗೋದಿಲ್ಲ.
ಅಲ್ಲಲ್ಲಿ ನಿನ್ನ ಧ್ವನಿ ಕೋಗಿಲೆ ಕೋಗಿಲೆ ಇದ್ದಂಗೆ ಐತಿ. ನೀವು ಒದ್ರಿದ್ರೆ ಎಲ್ಲರೂ ಬರ್ತಾರ. ಒದ್ರ ಒದ್ರೆ, ನೀನೇ ಒದ್ರೆ.
ಏ, ನೀ ಬಾಳೆ ಮಾಡಕತ್ತಿ ನೋಡು, ಒಂದಿಟ್ಟು ಒದ್ರಿದ್ರೆ ಏನಾಕೈತಿ ನಿನಗ? ಸಾಯೋರಂಗೆ ಮಾಡಕತ್ತಿಯಲ್ಲ. ಬಾ ಬಾ, ನೀನು ಮಾಡ್ತೀನಿ.
ಹ್ಞೂ ಹ್ಞೂ ನನಗೆ ಮಾಡಾಕತ್ತೈತೆ, ಒದ್ರ ಒದ್ರೆ.
ಟಮಾಟಿ ಉಳ್ಳಾಗಡ್ಡಿ ಹಸಿಮೆಣಸಿನಕಾಯಿ ರೀ, ಟಮಾಟಿ ಉಳ್ಳಾಗಡ್ಡಿ ಹಸಿಮೆಣಸಿನಕಾಯಿ ರೀ, ಬರ್ರಿ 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 ಬರ್ರಿ, ತಾಜಾ ತಾಜಾ ಟಮಾಟಿ, ಬರ್ರಿ ಅಕ್ಕಾರ ಬರ್ರಿ. ಏ, ಬಟಾಟಿ ಆಟ ಬಿಟ್ಟೆ ಬಂದೇವು ನೋಡು, ತೊಗೊಂಡು ಬರಲಿಲ್ಲ ಬಿಟ್ಟು.
ಮತ್ತೆ ನಾಳೆಗೆ ತರಾಕತ್ತೈತೆ ತಗೋ, ಇಲ್ಲ ಅಂದ್ರೆ ನಾರ ತಂದು ಕೊಡ್ತೀನಿ, ಮಾರಾಕತ್ತೈತೆ. ಮೊದ್ಲು ಇದು ಖಾಲಿ ಮಾಡ, ಒದ್ರ ಒದ್ರೆ.
ಟಮಾಟಿ ಉಳ್ಳಾಗಡ್ಡಿ ಹಸಿಮೆಣಸಿನ್ಕಾಯಿ ರೀ. ಏ, ನಾನೇ ಎಟ್ಟಂತ ಒದರ್ಲಿ, ನೀನು ಒಂದಿಟ್ಟು ಒದರಲ್ಲ, ಹಂಗ್ಯಾಕೆ ಮಾಡಾತಿ? ಏನು ಹೆಂಡ್ತಿ ಮ್ಯಾ ಪ್ರೀತಿ ಕಾಜಿ ಏನೂ ಇಲ್ಲೇ ಇಲ್ಲ ನಿನಗೆ? ಹಿಂಗ್ಯಾಕೆ ಮಾಡಕತ್ತಿ ನೀನು? ಒದ್ರ ಒದ್ರ, ಗಂಟ್ಲ ಬ್ಯಾನ್ ಆಗಾಕತ್ತೈತಿ.
<laughs> ನನಗೆಲ್ಲ ನಿನ್ನ ನಾಟಕ ಗೊತ್ತದಾವ. ಮೊದ್ಲು ಒದರ ಒದರಿ, ಮೊದ್ಲು ಕೈಪಲ್ಯ ಮಾರ, ಆಮ್ಯಾಗ ಮತ್ತೆ ಮುಂದೆ ಹೋಗಾಗ ಒದರ್ತೀನಂತ.
ಹೌದಲ್ಲ, ನಾನು ಎಲ್ಲ ನಾಟಕ ನಿನಗೆ ಗೊತ್ತದಾವಲ್ಲ. ಆಯ್ತು ತಗೋ, ಮಾಡ್ತೀನಿ ಬಾ. ಇವತ್ತು ರಾತ್ರಿ ಕೂಳ್ ಕೊಡ್ತೀನತ್ತ, ತಿನ್ನಾಕತ್ತೈತ ಬಾ ನೀನು.
<laughs> ಏನಲ್ಲಿ ನಿನ್ನ ಉತ್ತರ? ಎಲ್ಲರ ಫಂಕ್ಷನಿಗೆ ಹೊಂಟೋರಂಗ ಆ ಕರಿ ಮುಸುಡಿಗೆ ಸುಣ್ಣ ಬಡ್ಕೊಂಡು ಬೆಳ್ಳಗೆ ಮಾಡ್ಕೊಂಬಂದು ನಿನ್ನ ನೋಡಿದ್ರೆ ನನಗೆ ನಗು ಬರತೈತಿ. <laughs>
ಕಾಯಿಪಲ್ಲೆ ಮಾರಾಕ ಬಂದ್ರೆ ಹಿಂಗೆ ಬರ್ಬೇಕು. ನಾನು ನೋಡಿದ್ರೇ ಕೈಪಲ್ಲೆ ಖಾಲಿ ಆಗಿಬಿಡ್ಬೇಕು. ನೋಡ ನೋಡ, ಕೈಪಲ್ಲೆ ಹೆಂಗೆ ಖಾಲಿ ಆಗ್ತೈತಿ ಇವತ್ತು.
ಹೌದು ಹೌದು, ಒಂದಿಟ್ಟು ಚಂದಾಗ ಒದರ.
ನೋಡಿ ನೋಡೀಗ ಮಂದಿ ಹೆಂಗೆ ಬರ್ತಾರಂತೇಳಿ. ಪುಟ್ಟಿ ಸುನ್ಕ ಹೊಳ ಮನೆ ತೊಗೊಂಡು ಹೋಗೋದಿಲ್ಲ, ಹಂಗೆ ಮಾರ್ತೀನಿ ಬಾ ಬಾ.
ನಡಿಯೋ ನಿನ್ನ ನಡಿ, ಓಣ್ಯಾಗ ನೀ ಅಡ್ಡಾಡಕತ್ರ ಹುಚ್ಚು ನಾಯಿ ಅಡ್ಡಾಡ್ದಂಗೆ ಆಗಾಕತೈತಿ. ನಡಿ ನಡಿ, ಯಾರು ತೋತಾರ ನಾನು ನೋಡ್ತೀನಿ.
ಇದು ಒಳ್ಳೆ ನನ್ನ ಜನ್ಮಕ್ಕೆ ಇದಿ ಇದಿ ಗಂಟು ಬಿದ್ದಂಗೆ ಗಂಟು ಬಿದ್ದು ಬಿಟ್ಟೈತಿ. ನಡೀರಿ ನಡೀರಿ, ಬರ್ತೀನಂತ.
ಬಾರೇ ತಂಗಿ, ಮೆಣಸಿಕಾಯಿ ತೋತೀನಿ ಬಾ ಇಲ್ಲಿ.
ಏ, ಅಲ್ಲಿ ಮುದುಕ್ ಮುದೋಡು ಒದ್ರಾತಾಳ ನೋಡ್ ಹೋಗ.
ಬಾಲ ನೀನು.
ಹೆಂಗವ ಟಮಾಟಿ ಮೆಣಸಿಕಾಯಿ?
ಮೆಣಸಿಕಾಯಿ 40 ರೂಪಾಯಿ ಕಿಲೋ ರೀ, ಟಮಾಟಿ 30 ರೂಪಾಯಿ ಕಿಲೋ. 2 ಕಿಲೋ ತೊಗೊಂಡ್ರೆ 50 ರೂಪಾಯಿ ಕೊಡ್ತೀನಿ ರೀ.
ಅಯ್ಯಯ್ಯವ, ಟಮಾಟರ ಟಮಾಟೆ ಇವೆ. ಏ, ಇವ್ಯಾತ್ರ ಟಮಾಟೆ ಅಯ್ಯವ, ನೋಡು ಎಷ್ಟು ಮೆತ್ತ ಮೆತ್ತಗಾಗ್ಯಾವ. ಏ, ಇವಕ್ಕೆ 30 ರೂಪಾಯಿ ಕಿಲೋ, 10 ರೂಪಾಯಿ ಕಿಲೋ ಕೊಡ್ತಿದ್ರ ಕೊಡು 10 ರೂಪಾಯಿಗೆ.
ಯವ್ವ, ಎಲ್ಲರೂ ನಿಮ್ಮಂಥವ್ರು ಹಿಚಿಕ್ ಹಿಚಿಕ್ ಇಟ್ರೆ ಮೆತ್ತಗಾಲಾರ್ದ ಏನ ಗಟ್ಟಿ ಇರ್ತವೇನ? 10 ರೂಪಾಯಿ ಕಿಲೋ ಅಂತ ನನಗ ಬಿದ್ದಿಲ್ಲ, ನಿನಗೆಲ್ಲಿದ್ ಕೊಡ್ಲಿ? ತೋತಿದ್ರೆ ತಗೋ, ಬಿಡ್ತಿದ್ರೆ ಬಿಡು.
ಏನ ಯವ್ವ, ನೀನು ಕೈಪಲ್ಲೆ ಮಾರಕ್ ಬಂದಿಲ್ಲ? ಏನು ಕೇಳಿರ ಯಾಕಡೆ ಮಾತಾಡ್ತಿ ನೀನು? ಪುರ ಟಂಚಿದ್ರ ಕೊಡು, ಇಲ್ಲ ಅಂದ್ರೆ ಬಿಡು. 10 ರೂಪಾಯಿ ಮೆಣಸಿನ್ಕಾಯಿ ಕೊಟ್ಟು ಹೋಗು.
ಯವ್ವ ತಾಯಿ ಜಗನ್ಮಾತೆ, ನೀ ಏನು ತಗೊಳ್ಳೋ ಹೆಣ್ಮಗಳಲ್ಲ, ಮುಂಜಾನೆ ಒಳೆ ಗಂಟೆ ಬಿದ್ದಿಲ್ಲ ಯವ್ವ ನನಗೆ. ಮುಂಜಾನಿಂದ ಬಿಸಿಲ ನಾಯಿ ತಿರುಗಾಡ್ದಂಗೆ ತಿರುಗಾಡಕತ್ತೇವಿ, ಒಂದು ಹನಿ ನೀರು ಸದೇ ಕುಡ್ದಿಲ್ಲ ನಾವು ಗಂಡ ಹೆಂಡತಿ. 10 ರೂಪಾಯಿ ಕೊಡತ್ತ, ಹೋಗಿ ಹೋಗು, ಬರೋದಿಲ್ಲ ಹೋಗು.
ನಿನ್ನ ಕೆಲಸನೇ ಅದೇ ಐತಿ ಮಾಡಾಕತಿ, ಅದೆಲ್ಲ ನನ್ನ ಮುಂದೆ ಯಾಕೆ ಹೇಳಾಕತಿ? ಕೊಡ್ತಿದ್ರ ಕೊಡ್ತೀನಿ ಅಂತ ಹೇಳು, ಕೊಡ್ಲಿಕ್ಕಂದ್ರೆ ಕೊಡಂಗಿಲ್ಲ ಅಂತ ಹೇಳಿ. ಊರ್ದ ಎದಕ್ಕೆ ನನ್ನ ಮುಂದೆ ಮಾತಾಡಕತಿ?
ರೀ, ಈ ಮುದುಕ್ ಮುದೋಡಿ ಏನು ತೊಗೊಳೋದಿಲ್ರಿ, ಸುಮ್ಮನೆ ನಡೀರಿ. ಸುಮ್ಮ ನಮ್ಮನ್ನ ಕರೆಕಿಸಿದ್ರೆ ನಮ್ಮ ಟೈಮ್ ಎಲ್ಲ ಮಾಡಿಟ್ಲು. ಏನೋ ಮುಂದೆ ಹೋಗಿದ್ದೆ ಅಂದ್ರೆ ಇಟ್ಟೊತ್ತಿಗೆ ಎಲ್ಲ ಮಾರಿ ಮನೆಗೆ ಹೋಗಿರ್ತಿದ್ದೆ ನಾನು. ಬಾರಲ್ಲೇ ಮುದುಕ್ ಮುದೋಡಿ, ಏನ ನೀ ಕರೆದರೆ ಕರಿ, ನೀನು ಮಾಡ್ತೀನತ್ತ ನಿನಗೆ.
ಏ ಹುಚ್ಚಡ್ಸು, ಹೋಗ್ ಹೋಗ. ನೀ ಎಲ್ಲಾರ ಮಾರಕ್ಕೆ ನೀನು? ಅಂತ ಕೊಳಕ ಟಮಾಟಿ ತಂದಾಳ, 40 ರೂಪಾಯಿ ಕಿಲೋ, 30 ರೂಪಾಯಿ ಕಿಲೋ ಆತ. ಯಾರು ತೋತಾರ ನಾನು ನೋಡ್ತೀನಿ. ಹೋಗ್ ಹೋಗ, ತಿಪ್ಪಿ ಹಾಕಂತ ಟಮಾಟಿ ತಂದು ಮಾರಾಕ್ ಬಂದಾಳ ಇಲ್ಲಿ.
ರೀ ನೋಡ್ರಿ, ಇಂಥ ಕಮ್ಮನ ಟಮಾಟಿಗೆ 10 ರೂಪಾಯಿ ಕಿಲೋ ಕೊಡು ಅಂತ.
ಇಲ್ಲೇ ಚಾಲು ಆಯ್ತಲ್ಲೇ ನಿಂದು. ಏ ಏನು ಜಗಳ ತೆಗಿತಿ? ಪಾಪ ಮುದುಕಿ ಮನುಷ್ಯಾಳದಾಳ, 10 ರೂಪಾಯಿ ಕಿಲೋ ಕೊಟ್ರೆ ಏನು ಆಕೀತ? ನೋಡವು ಟಮಾಟಿ. ಏ ಟಮಾಟಿ ನೋಡಿದ್ರೆ ಯಾರೂ ತೊಗೊಳಂಗಿಲ್ಲ. ಇನ್ನ ಮುದುಕಿ ಮುದೋಡಿ 10 ರೂಪಾಯಿ ಕಿಲೋರ ಕೇಳಿದ್ರು, ಕೊಟ್ರೆ ಮುಗಿದು ಹೋಗಿತ್ತಿಲ್ಲ.
ಭಾರಿ ಅದಿರಲ್ಲ ನೀವು, 10 ರೂಪಾಯಿ ಕಿಲೋ ಕೊಡು ಅಂತ. 10 ರೂಪಾಯಿ ಕಿಲೋ ಕೊಟ್ಟೆ ಅಂತ ನಿಮ್ಮ ತಟ್ಟು ಹಾಕೊಂಡು ಹೋಲೆ ನಾನು.
ಅಲ್ಲಲ್ಲಿ ಚಂದಾಗಿ ಮಾತಾಡಿ ಇನ್ನೊಂದು 5 ರೂಪಾಯಿ ಜಾಸ್ತಿ ಮಾಡಿ ಏನಾರ ಮಾಡಿ ಕೊಡಬೇಕು. ಅದನ್ನು ಬಿಟ್ಟು ನೀ ಏನ ಒಂದ ಮಾತಿ ಜಗಳನ ತಕೊಳಕ್ ನಿಂದಿರ್ತೀಯಲ್ಲ, ಹಿಂಗೆ ಜಗಳ ತಕೊಳಕ್ ನಿಂತಂದ್ರೆ ಮುಗೀತ, ಕೈಪಲ್ಯ ಮಾರ್ದಂಗೆ ನೀ ಇವತ್ತು.
ಅಂತ ನಸುಕನ್ಯಾಗ ಎದ್ದು ಮೂರಕ್ಕೆ ಎದ್ದು ಹೋಗಿ ಕೈಪಲ್ಯ ಎಲೇನು ಬಿದ್ದಿರ್ತೈತಿ ಎಲ್ಲ ಬಳ್ಕೊಂಬಂದು ನಾ ಕೈಪಲ್ಯ ಮಾರಾಕ ಬರ್ತೀನಿ. ಇಲ್ಲಿ ಬಂದು 10 ರೂಪಾಯಿ ಕಿಲೋ ಕೊಡು ಅಂತೀರಿ ನೀವು?
ಹ್ಞೂ ಮತ್ತೆ ಅವೇನು ರೊಕ್ಕ ಕೊಟ್ಟು ತಂದಿರ್ತೀನಿ, ಬಿದ್ದಿದ್ದು ಬಳ್ಕೊಂಬಂದಿರ್ತಿ. 10 ರೂಪಾಯಿ ಬರ್ತಾವಿಲ್ಲ. ಏ ಏನು ಹೆಣ್ಮಗಳದೇ ಯವ್ವ ನೀನು? ಏ ಬಡ ಬಡ ಮಾರು ನಡಿಯ ಕಡಿ.
ರೀ ಸುಮ್ಮಿದ್ದು ಬಿಡ್ರಿ ನೀವು. ನಾ ಬೆಳ್ಕೊಂಬಂದ್ರೆ ಏನು ಹಾಗೆ ತೊಗೊಂಬಂದಿರ್ತೇನೆ ನಾನು? ನೀರು ಹಾಕಿ ಸ್ವಚ್ಛಗೆ ತೊಳೆದು ತೊಗೊಂಬಂದಿರ್ತೀನಿ. ಅದು ತೊಳೆದಿದ್ದಕರ ಇದು ಬೇಡ ನನಗೆ? ಭಾರಿ ಅದಿರಲ್ಲ ನೀವು, ಅವ್ರು ಹೇಳ್ದಂಗೆ ಕೊಟ್ರೆ ಮುಗಿದು ಹೋಯ್ತು.
ಥು ಥು ಥು, ಇದ್ರ ಬಾಯಿಗೆ ನಾ ಹತ್ತಾತೀನಲ್ಲ, ನನಗೆ ಬುದ್ಧಿ ಇಲ್ಲ. ಏ ಏನೇನೋ ಹೆಣ್ಮಗಳು, ಏ ಒಂದಿಟ್ಟು ಒದ್ರಾಕು ತಯಾರಿಲ್ಲ, ಬಂದು ಗಿರಿಕಿ ಕೊಡಾಕು ತಯಾರಿಲ್ಲ. ಸಾಕು ಸಾಕಾಯ್ತು, ಇದ್ರ ಹಿಂದೆ ಸುಮ್ಮ ಬಂದೆ ನೋಡು. ಏನೋ ಒಂದು 10 ರೂಪಾಯಿ ಕೊಡ್ತಾಳೆ ಕುಡಿಯಾಕತ್ತ ನಾ ಬಂದ್ರೆ ಈಕೇನಿಕಿ ಕೈಪಲ್ಯ ಮಾರಂಗೆ ಕಾಣಲ್ಲ, ಇದ್ದಿದ್ದು ಟೊಟು ಒಯ್ದು ತಿಪ್ಪಿಗೆ ಹಾಕಂಗೆ ಕಾಣಕತ್ತಾಳ. ಇದ್ರ ಮುಖ ನೋಡಿದ್ರೆ ಯಾರೂ ತಗೊಳ್ಳೋದೇ ಇಲ್ಲ.
ಕೈಪಲ್ಯ ರೀ ಕೈಪಲ್ಯ, ಬರ್ರಿ ಬರ್ರಿ, ತಾಜಾ ಟಮಾಟಿ, ತಾಜಾ ಉಳ್ಳಾಗಡ್ಡಿ, ತಾಜಾ ಮೆಣಸಿಕಾಯಿ, ಬರ್ರಿ ಬರ್ರಿ, ಕೈಪಲ್ಯ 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 ರೀ.
ಟಮಾಟಿ ಹೆಂಗ್ರಿ ಅಕ್ಕಾರ?
30 ರೂಪಾಯಿ ಕಿಲೋ ರೀ.
ಹಾಂ, 30 ರೂಪಾಯಿ ಕಿಲೋ? ಹ್ಞೂ, ನಿನ್ನೆ ಗಾಂಧಿ ಚೌಕ್ನಾಗ 10 ರೂಪಾಯಿ ಕಿಲೋ ಇದ್ದು, ಇವಕ್ಕೆ ಯಾಕೆ 30 ರೂಪಾಯಿ? 10 ರೂಪಾಯಿ ಕಿಲೋ.
ಹಾಂ, ನೀವು ಗಾಂಧಿ ಚೌಕಿಗೆ ಹೋಗಿ ಬರಕ್ಕೆ ಆಟೋ ಗಾಡಿ ಖರ್ಚು, ಹಾಂ, ಅದೇಟು ಕೊಟ್ಟಿರ್ತೀರಿ? ಅದು 20 ರೂಪಾಯಿ, ಇದು 10 ರೂಪಾಯಿ, ಎಲ್ಲ ಕೂಡ 30 ರೂಪಾಯಿ. ಹಾಂ, ನಾ ಇಲ್ಲಿ ತಂದು ಮಾರಾಕತ್ತೀನಿ 30 ರೂಪಾಯಿ ಕಿಲೋ. ತೋತಿದ್ರೆ ತೋರಿ, ಬಿಡ್ತಿದ್ರೆ ಬಿಡ್ರಿ.
ಅಯ್ಯಯ್ಯವ, ತಂದು ಮಾರಕ್ಕಿದ್ರೆ ಒಂದು 2 ರೂಪಾಯಿ ಹೆಚ್ಚಿಗೆ ಮಾಡು. ಹಾಂ, ನೀ ನೀನು ಗಾಡಿ ಖರ್ಚು 20 ರೂಪಾಯಿ ಅಂತ 20 ರೂಪಾಯಿ ಹೆಚ್ಚಿಗೆ ಮಾಡಕತ್ತಿಯಲ್ಲ, ಏನ ಯವ್ವ ನೀನು? ಹಾಂ, ಒಂದು 5 ರೂಪಾಯಿ ಹೆಚ್ಚಿಗೆ ಮಾಡ, 15 ರೂಪಾಯಿ ಕಿಲೋ ಕೊಡು.
ಆಗೋದಿಲ್ರಿ ಅಕ್ಕಾರ, ಆಗೋದಿಲ್ರಿ. ಹಾಂ, 30 ರೂಪಾಯಿ ಕಿಲೋನೇ ರೀ. ತೋತಿದ್ರೆ ತಗೋರಿ, ಇಲ್ಲ ಅಂದ್ರೆ ಬಿಡ್ರಿ. ಏ, ನಮಗೆ ಪುರಾಡ್ಸ್ಬೇಕಲ್ರಿ, ಅಲ್ಲಿದಿಂತ ತಂದು ಮಾರ್ತೇವೆ ನಾವು.
ಯವ್ವ, ನಾವಿನ್ನ 15 ರೂಪಾಯಿ ಕಿಲೋರ ಕೇಳಕತ್ತೇವಿ. ಅವು ಟಮಾಟಿ ನೋಡಿದ್ರೆ ಏನೂ ಇಲ್ಲ ಅದ್ರಾಗ. ಏನವು ಈಗ ಎಲ್ಲ ಪಿಚುಗುಳಿ ಪಿಚುಗುಳಿ ಆದಂಗೆ ಆಗ್ಬಿಟ್ಟವ. ಇಂಥ ಮೆತ್ತ ಟಮಾಟಿ ಯಾರು ತಗೋತಾರ? ಸುಮ್ಮ 15 ರೂಪಾಯಿ ಕೊಟ್ಟು ಹೋಗು.
ಹ್ಞೂ ಹ್ಞೂ ಇಂಥ ಗಟ್ಟಿನ ಟಮಾಟಿಗೆ ಪಿಚುಗೋಳಿ ಟಮಾಟಿ ಅಂದ್ರೆ ಇನ್ನು ಎಂಥ ಟಮಾಟಿ ನೋಡ್ಬೇಕಂತ ಮಾಡೀರಿ? ಹೋರಿ ಹೋರಿ, ಎಲ್ಲಿ ತೋತಿರ್ ತೋರ್ ಹೋರಿ. ಏ, ನಾ ಅಂತ ಕೊಡೋದಿಲ್ರಿ 15 ರೂಪಾಯಿ ಕಿಲೋ. 30 ರೂಪಾಯಿ ಕಿಲೋ ಅಂದ್ರೆ ತಗೋರಿ, ಇಲ್ಲ ಅಂದ್ರೆ ಬೇಡ.
ಲೇ, 15 ರೂಪಾಯಿ ಕಿಲೋ ಕೇಳತ್ತಾರಿಲ್ಲ, ಕೊಟ್ಟು ಬಿಡೆ, ಕೊಟ್ಟು ಮನೆಗೆ ಹೋಗಮ್ಮ. ನೀ ಏನು ನೀನು ರೊಕ್ಕ ಕೊಡ್ತಂದವ್ರ ಗತ್ಲೆ ಮಾಡಾಕತ್ತಿಯಲ್ಲ, ಬಿದ್ದಿದ್ದು ಹಾಕೊಂಬಂದು ನೆನಪೈತಿಲ್ಲ ನನಗೆ? ಕುಡು ಕುಡು, 15 ರೂಪಾಯಿ ಕಿಲೋ ಕೇಳತ್ತಾರ, ಕೊಟ್ಟು ಬಿಡು.
ರೀ, ಸುಮ್ಮ ಬಾಯಿ ಮುಚ್ಕೊಂಡು ನಿಂದ್ರಿ ನೀವು. 30 ರೂಪಾಯಿ ಕಿಲೋನೇ ಕೊಡೋಕೆ ನಾನು ತಿಪ್ಪಿ ಚಲ್ತೀನಿ ಹೊರತು 15 ರೂಪಾಯಿ ಕಿಲೋ ಕೊಡಂಗಿಲ್ಲ ನಾನು. ಒಂದೇ ಸತಿ ವ್ಯಾಪಾರ ಕೆಟ್ಟತಂದ್ರೆ ಮುಗೀತು, ಹಾಗೆ ಹಾಗೆ ಕೆಟ್ಟು ಬಿಡ್ತೈತದ. ಇವತ್ತೊಂದು ದಿನ ಕೊಡ್ತೀನಿ, ಮತ್ತು ನಾಳೆನೂ ಹಂಗೆ ಕೇಳ್ತಾರ ಅವ್ರು. ಇಲ್ರಿ, ಆಗೋದಿಲ್ರಿ, 15 ರೂಪಾಯಿ ಕಿಲೋ ಕೊಡೋದಿಲ್ರಿ ನಾನು. 30 ರೂಪಾಯಿ ಬಂದ್ರೆ ಕೊಡ್ತೀನಿ, ಇಲ್ಲಾಂದ್ರೆ ತಿಪ್ಪಿ ಚಲ್ ಹೋಗ್ತೀನಿ.
ಅಲ್ಲಲ್ಲಿ ನಿನ್ನ ತಲೆ ಬುದ್ಧಿ ಐತೇನಿಲ್ಲ? ತಿಪ್ಪಿ ಚಲ್ತೀನಂತೆಲ್ಲ, ತಿಪ್ಪಿ ಚಲೋ ಬಲ್ತಿ ಇಲ್ಲ ಕೊಡು, ಅವೇ ರೊಕ್ಕರ ಬರ್ತಾವಿಲ್ಲ. ಏನು ಹೆಂಗೆ ಸದಿ ಇಲ್ಲಿ ನೀನು? ಕೊಟ್ಟು ನಡಿಯ ಕಡಿ, ಎಷ್ಟೊತ್ತಾಯ್ತು ನಾನು ನೋಡಾಕತ್ತೀನಿ. ಏ, ಬಂದವ್ರ ಜೋಡ ಬರೀ ಜಗಳಾನೆ ತಕ್ಕೋತ್ ನಿಂತಿ. ಕೊಡು ಕೊಡು, ಕೊಟ್ಟು ನಡಿ.
ಅಕ್ಕಾರ, ಲಾಸ್ಟ್ 20 ರೂಪಾಯಿ ಕೊಡ್ತೇವ್ರಿ, ಅದ್ರ ಮ್ಯಾಗಂತ ಆಗೋದಿಲ್ರಿ. ಹ್ಞೂ, ಕೊಡ್ತಿದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಬಿಡ್ರಿ.
ಇಲ್ಲ ರೀ ಅಕ್ಕಾರ, ಎಲ್ಲಿ ನಿಮಗೆ 20 ರೂಪಾಯಿ ಕಿಲೋ ಕೊಡ್ತಾರೆ ನೋಡ್ರಿ, ಅಲ್ಲೇ ಹೋಯ್ ತಗೋರಿ. ನನ್ನ ಕಡೆ ಕಡಿಮೆ ಮಾಡೋದು ಆಗೋದಿಲ್ಲ ರೀ. ಹಾಂ, ಇವತ್ತಿನ ಕಡಿಮೆ ಕೊಡ್ತೀನಿ ರೀ, ಮತ್ತು ನಾಳೆ ನಾಳೆ ಇದ್ರಿಗೆ ಕಡಿಮೆ ಕೇಳ್ತೀರಿ. ಏ, ನಿಮಗೆ ಎಲ್ಲಿ ಕಡಿಮೆ ಕೊಡ್ಕೇಸಿ ನನ್ನ ತಲೆ ಮೇಲೆ ನಾನೇ ತಟ್ಟು ಹಾಕೊಂಡು ಹೋಗೋದಾಗಿತ್ತು ರೀ. ಬರೋದಿಲ್ಲ ರೀ ಅಕ್ಕಾರ.
ಏನು ಹೆಣ್ಮಗಳದಿ ಇಲ್ಲಿ ನೀನು? 20 ರೂಪಾಯಿ ಕೇಳಿದ್ರೂ ಕೊಡ್ಲಿಲ್ಲಲ್ಲ. ಏ, ನೀ ಏನು ಮಾರಂಗೆ ಕಾಣಕತ್ತಿಲ್ಲ, ನಾ ಹೊಕ್ಕಿನೋ ಮರೆ, ಯಾವಾಗಾರ ಮಾರ್ಕೊಂಬಾ ನೀನು.
ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡಿರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.